ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕರೆಲ್ಲ ಶರಣ ಶರಣಾರ್ಥಿಗಳು. ಕಲ್ಲ ಪೂಜಿಸಿ ಪೂಜಿಸಿ ಕಲ್ಲಾಗಿ ಹೋದರಯ್ಯ, ಕಲ್ಲ ಪೂಜಿಸಿ ಪೂಜಿಸಿ ಕಲ್ಲಾಗಿ ಹೋದರಯ್ಯ, ಹುಲ್ಲ ಪೂಜಿಸಿ ಪೂಜಿಸಿ ಹುಲ್ಲಾಗಿ ಹೋದರಯ್ಯ, ಹುಲ್ಲ ಪೂಜಿಸಿ ಪೂಜಿಸಿ ಹುಲ್ಲಾಗಿ ಹೋದರಯ್ಯ. ಎಲ್ಲ ಬಲ್ಲ ಅಗಮ್ಯ ಅಗೋಚರ, ಎಲ್ಲ ಬಲ್ಲ ಅಗಮ್ಯ ಅಗೋಚರ, ಬಲ್ಲಿದನ ಪೂಜಿಸಿ ಪೂಜಿಸಿ ಬಲ್ಲಿದರಾದಯ್ಯ ನಮ್ಮ ಶರಣರು, ಬಲ್ಲಿದರಾದರಯ್ಯ ನಮ್ಮ ಶರಣರು. ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಪೂಜಿಸಿ ಪೂಜಿಸಿ ಕಲ್ಲಾಗಿ ಹೋದರಯ್ಯ, ಹುಲ್ಲ ಪೂಜಿಸಿ ಪೂಜಿಸಿ ಹುಲ್ಲಾಗಿ ಹೋದರಯ್ಯ. ಅರಿಯದೆ ಮಾಡುವ, ತಿಳಿಯದೆ ಮಾಡುವ ಪೂಜೆ ಪುರಸ್ಕಾರಗಳು ವ್ಯರ್ಥ ಎನ್ನುವುದನ್ನು ನಾವು ಮೊದಲು ಗಮನದಲ್ಲಿ ಇಟ್ಕೋಬೇಕು. ನಾನು ಊಟ ಮಾಡುವಾಗ ಇದು ಒಳ್ಳೆಯದೋ ಕೆಟ್ಟದ್ದೋ ಎನ್ನುವುದನ್ನು ತಿಳಿದುಕೊಂಡು ನಾನು ಊಟ ಮಾಡಬೇಕು. ಅದೇ ರೀತಿಯಾಗಿ ಪೂಜಾರಿ ಪುರೋಹಿತರು ಹೇಳಿದಂತೆಯೇ ನಾವು ಕೇಳುತ್ತಾ ಹೋದರೆ ನಮ್ಮ ಪೂಜೆ ಪುರಸ್ಕಾರಗಳೆಲ್ಲವೂ ವ್ಯರ್ಥವಾಗಿಯೇ ಹೋಗುತ್ತವೆ. ಗುಡಿಗುಂಡಾರಗಳಲ್ಲಿರುವಂತಹ ಕಲ್ಲುಗಳನ್ನು, ಮೂರ್ತಿಗಳನ್ನು ಪೂಜಾರಿ ಪುರೋಹಿತರು ಮಂತ್ರಗಳ ತಂತ್ರಗಳಿಂದ ಇವು ಪವಿತ್ರವಾದಂಥ ದೇವರು, ಇಲ್ಲಿ ಪವಿತ್ರ ಸ್ಥಾನವಿದೆ ಎಂದು ನಮ್ಮನ್ನು ನಂಬಿಸುತ್ತಾರೆ. ಆ ನಂಬಿಕೆ ಆಧಾರದ ಮೇಲೆಯೇ ನಾವು ಪೂಜೆ ಮಾಡಿಸುವ ಪರಂಪರೆಯಲ್ಲಿ ತೊಡಗ್ತಾ ಇದ್ದೇವೆ. ಅವರು ಹೇಳುವ ಮಂತ್ರದ ಅರ್ಥ ಅವರಿಗೂ ಗೊತ್ತಿರುವುದಿಲ್ಲ, ನಮಗೂ ಗೊತ್ತಿರುವುದಿಲ್ಲ. ಅವರು ಮಾಡುವ ಕಾರ್ಯವನ್ನು ನಾವು ಸುಮ್ಮನೆ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇರಬೇಕು. ಬಹಿರಂಗದಲ್ಲಿ ಬಂದಿಯಾಗಿ ನಿಲ್ಲುವಂತಹ ಪ್ರಸಂಗ ಬರ್ತಾ ಇದೆ. ಕಲ್ಲು ದೇವರ ಮುಂದೆ ನಾವು ಕೈ ಮುಗಿದುಕೊಂಡು ನಿಲ್ಲುವಂತಹದ್ದು. ಪರಾವಲಂಬಿಯಾದ ಮನುಷ್ಯ ಬುದ್ಧಿಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ, ಸ್ವಾವಲಂಬಿಯಾದ ಮನುಷ್ಯ ಬುದ್ಧಿಶಕ್ತಿಯನ್ನು ಬೆಳೆಸಿಕೊಳ್ಳುತ್ತಾನೆ. BASAVANNAವರು ಇದನ್ನೇ ಆಧಾರವಾಗಿಟ್ಟುಕೊಂಡು ಪೂಜೆ ಮಾಡುವುದಾದರೆ ಸ್ವತಃ ನೀವೇ ಪೂಜೆ ಮಾಡಿರಿ, ಇಲ್ಲದಿದ್ದರೆ ಅದು ಪರಾವಲಂಬಿ ಪೂಜೆಯಾದರೆ ಪರಮ ಪತಿವ್ರತೆಗೆ ಗಂಡನು ಒಬ್ಬನೇ, ದೇವರು ಒಬ್ಬನೇ ಎನ್ನುವ ರೀತಿಯಲ್ಲಿ ಇದ್ದಾಗ ಮಾತ್ರ ಅದಕ್ಕೆ ಬೆಲೆ ಇದೆಯೇ ಹೊರತು ನಾವು ಮತ್ತೊಬ್ಬರು ಹೇಳಿದಂತೆ ಪೂಜೆ ಮಾಡಿದರೆ ಆ ಪೂಜೆಯ ಫಲ ಅವರಿಗೆ ಸಲ್ಲುತ್ತದೆ ಹೊರತು ಪೂಜೆ ಮಾಡಿಸುವವರಿಗೆ ಏನೂ ಸಲ್ಲುವುದಿಲ್ಲ. ಜೊತೆಗೆ ಒಂದು ಉದಾಹರಣೆಯನ್ನು ನಾನು ಕೊಡುತ್ತೇನೆ ಇಲ್ಲಿ.
ನಮ್ಮ ಕಾಲೋನಿಯಲ್ಲಿ ಒಂದು ಈಶ್ವರ ದೇವಸ್ಥಾನ ಇದೆ. ಅಲ್ಲಿ ನಾಗಲಿಂಗನ ಪ್ರತಿಷ್ಠಾಪನೆ ಇದೆ, ನಾಗಮೂರ್ತಿ ಇದೆ. ಪಂಚಮಿ ದಿವಸ ಹಾಲನ್ನು ಎರಿತಾ ಇದ್ದಾರೆ ಅವರು. ಅದು ಯಾವುದೋ ಸಂದರ್ಭದಲ್ಲಿ ಭಿನ್ನವಾಗಿ ಹೋಯಿತು. ಪುರೋಹಿತರು ಬಂದು ಭಿನ್ನವಾದ ಮೂರ್ತಿಗೆ ಹಾಲು ಎರೆಯಬೇಡ್ರಿ ಅಂತ ಹೇಳಿ ಕಟ್ಟಪ್ಪಣೆ ಮಾಡಿದರು. ಅದಕ್ಕೆ ಒಬ್ಬ ಭಕ್ತ ತಯಾರಾದ, ಮೂರ್ತಿ ಹಂಗಾರೆ ನಾನು ಮಾಡಿಸ್ಕೊಡ್ತೇನೆ ಅಂತ ಹೇಳಿ ಇಪ್ಪತ್ತು ಸಾವಿರ ರೂಪಾಯಿ ವೆಚ್ಚಕ್ಕೆ ಒಪ್ಪಿಕೊಂಡ್ರು. ಆ ಮೂರ್ತಿ ಮಾಡಿಸ್ಕೊಂಬಂದು ತಂದಿಟ್ಟರು. ಮತ್ತೊಬ್ಬ ಪುರೋಹಿತ ಬಂದ, ಈ ಮೂರ್ತಿ ಚೆನ್ನಾಗಿ ಇಲ್ಲ, ನೀವು ನಾಗದೇವತೆ ಪೂಜೆ ಮಾಡಬೇಕಾಗಿದ್ದರೆ ಸುಬ್ರಹ್ಮಣ್ಯನೇ ತರಬೇಕು, ಅಲ್ಲಿ ಸುಂದರವಾದ ಮೂರ್ತಿ ಸಿಗುತ್ತವೆ, ಕರಿ ಕಲ್ಲಿನ ಮೂರ್ತಿ ಸಿಗುತ್ತದಾವು, ನಾನು ಅಲ್ಲಿಂದ ಆ ಮೂರ್ತಿಯನ್ನು ತರಿಸ್ಕೊಡ್ತೇನೆ, ಅದಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ಆ ಪುರೋಹಿತ ಇಷ್ಟು ಜಾಣ ಇದ್ನಲ್ಲ, ನೀವು ದುಡ್ಡು ಕೊಡಬೇಡ್ರಿ, ನಾನೇ ಮೂರ್ತಿ ತರುತ್ತೇನೆ, ಆದರೆ ಈ ಮೂರ್ತಿ ಬೇಡ, ಆ ಮೂರ್ತಿನ ತರಿಸ್ರಿ ಅಂತ ಹೇಳಿದರು. ಭಕ್ತರೆಲ್ಲರೂ ಒಪ್ಪಿಕೊಂಡರು, ಮೂರ್ತಿಯನ್ನು ತರಿಸಿದರು. ಇಪ್ಪತ್ತು ಸಾವಿರ ಮೂರ್ತಿ ನಾಗಪ್ಪ ಇಲ್ಲೇ ಕುಳಿತುಕೊಂಡ, ಮೂವತ್ತೈದು ಸಾವಿರ ಮೂರ್ತಿ ಮತ್ತೆ ಅಲ್ಲಿಂದ ಬಂತು. ಪುರೋಹಿತರ ಕೊಡುವುದರಿಂದ ದುಡ್ಡು ಕೊಡಿಸೋದು ಬೇಡ ಅಂತ ಹೇಳಿ ಭಕ್ತರು ಹಣವನ್ನು ಕೊಡಿಸಿ ಆ ಮೂವತ್ತೈದು ಸಾವಿರ ರೂಪಾಯಿನ ಅವ್ರಿಗೆ ಕೊಟ್ಟರು. ಒಂದು ಮೂರ್ತಿ ನಾಗಪ್ಪನಿದ್ದದ್ದು ಎರಡು ಮೂರ್ತಿ ಆದವು. ಆ ಮೂರ್ತಿ ಪ್ರತಿಷ್ಠಾಪನೆಗಾಗಿ ಸುಮಾರು ಎರಡೂ ಕಾಲು ಲಕ್ಷ ರೂಪಾಯಿಯನ್ನ ಆ ಪುರೋಹಿತ ಖರ್ಚು ಮಾಡಿಸಿದ. ಆ ಕಲ್ಲು ನಾಗಪ್ಪನನ್ನ, ಸುಬ್ರಹ್ಮಣ್ಯನ ತರಿಸಿದಂಥ ಕಲ್ಲು ನಾಗಪ್ಪನನ್ನ ಏಳು ದಿನ, ಒಂದು ದಿನ ಗೋಧಿಯಲ್ಲಿ, ಒಂದು ದಿನ ಅಕ್ಕಿಯಲ್ಲಿ, ಒಂದು ದಿನ ಜೇನುತುಪ್ಪದಲ್ಲಿ, ಒಂದು ದಿನ ಹಾಲಿನಲ್ಲಿ, ಒಂದು ದಿನ ತುಪ್ಪದಲ್ಲಿ ಆ ಕಲ್ಲನ್ನು ನೆನೆಯಿಟ್ಟು ನೆನೆಯಿಟ್ಟು ಇಪ್ಪತ್ನಾಲ್ಕು ತಾಸು ನೆನೆಸಿ ಪೂಜೆ ಮಾಡಲಿಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದೆ ಅಂತಕ್ಕಂಥ ಹೇಳಿ ಜನರನ್ನು ನಂಬಿಸ್ತ. ಅಷ್ಟೇ ಅಲ್ಲ, ಆ ನೆನೆಯಿಟ್ಟಂತಹ ಕಲ್ಲು ಅದರ ಮುಂದೆ ದಂಪತಿಗಳಾದವರು ಪೂಜೆ ಕೂಡಿರಬೇಕು ಅಂಥೇಳಿ ಕಟ್ಟಪ್ಪಣೆ ಮಾಡಿದ. ಆ ಪೂಜೆ ಕೂಡಿರ್ಬೇಕಂತಹದ್ದವರು ಐದು ಸಾವಿರದ ಒಂದು ರೂಪಾಯಿ ಕೊಡಬೇಕು ಅಂತ ಹೇಳಿದ. ಹತ್ತು ಜನ ದಂಪತಿಗಳು ತಯಾರಾದರು. ಐವತ್ತು ಸಾವಿರ ರೂಪಾಯಿ ಸಂಗ್ರಹ ಮಾಡಿದೆ ಆ ಪುರೋಹಿತ. ಕಲ್ಲು ನೀರಿನಲ್ಲಿ ನೆನೆಯುವುದೆಯೇ? ಸಾಧ್ಯವೇ ಇಲ್ಲ. ಜೇನುತುಪ್ಪದಲ್ಲಿ ನೆನೆಯುತ್ತದೆಯೇ? ಇಲ್ಲ. ಕಲ್ಲು ಕಲ್ಲೇ. ಆ ಪುರೋಹಿತರ ಮೂಲಕವಾಗಿ ತಪ್ಪು ಮಾರ್ಗ ಮಾಡದೆ ಶೋಷಣೆ ಮಾಡುತ್ತಾ ಭಕ್ತರನ್ನ ಯಾಮಾರಿಸಿ ಆ ಸುಬ್ರಹ್ಮಣ್ಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿಸ್ತಾ ಎರಡು ಕಾಲು ಲಕ್ಷ ರೂಪಾಯಿ ಖರ್ಚು ಮಾಡಿಸ್ತಾ. ಇಂಥ ಕಲ್ಲು ಮೂರ್ತಿಯನ್ನ ಪೂಜೆ ಮಾಡುವಂತಹ ಭಕ್ತರು ಅವರು ಕಲ್ಲಿನಂತೆಯೇ ಆಗುತ್ತಾರೆ. ಮಾನವೀಯ ಗುಣಗಳನ್ನು ವಿಚಾರ ಮಾಡುವ ಶಕ್ತಿಯನ್ನೇ ಕಳೆದುಕೊಂಡು ಬಿಡುತ್ತಾರೆ, ಪ್ರಾಣಿ ಪಶುಗಳಂತಾಗುತ್ತಾರೆ.
ಇದು ಕಲ್ಲಿನಂಥ ಉದಾಹರಣೆ. ಕಲ್ಲು ಕಠಿಣ ಜಡವಸ್ತು, ಹುಲ್ಲು ಮೇಯಲಿಕ್ಕೆ ಆಹಾರವೇ ಹೊರತು ಬೇರೆ ಯಾವುದೂ ಅಲ್ಲ. ಆ ಹುಲ್ಲನ್ನು ಕರಿಕೆಯ ಪತ್ರೆಯನ್ನು ಇಟ್ಟುಕೊಂಡು ಪೂಜೆ ಮಾಡಿರಿ, ನಿಮಗಿಂಥ ಸದ್ಗತಿ ದೊರೆಯುತ್ತದೆ. ಕರಿಕೆಯ ಪತ್ರೆಯಿಂದ ಗಣೇಶನನ್ನು ಪೂಜೆ ಮಾಡಿಸ್ರಿ, ಇದು ನಿಮಗಿಂಥ ಫಲ ಕೊಡ್ತಾರ. ಆ ಕರಿಕೆಯ ಪತ್ರೆಯನ್ನು ತುಳಸಿಯ ಪತ್ರೆ ಅಂತ ತಿಳ್ಕೊಂಡು ಬಂದು ಇಂಥ ಪೂಜೆ ಮಾಡ್ರಿ ಅಂತ ಹೇಳ್ತಾರ. ಅದರಿಂದ ಪೂಜೆ ಮಾಡ್ಲಿಕ್ಕೆ ಹಚ್ತಾರೆ ಅವರು. ಕರಿಕೆ ಮೇಯಲಿಕ್ಕೆ ಇರುವಂಥ ವಸ್ತು ಹೊರತು ಪೂಜೆ ಮಾಡಲಿಕ್ಕೆ ಅಲ್ಲ. ಅದು ಔಷಧಿ ಗುಣವನ್ನು ಪಡ್ಕೊಂಡಿದೆ, ತುಳಸಿ ಔಷಧಿ ಗುಣವನ್ನು ಪಡ್ಕೊಂಡಿದೆ, ಹುಲ್ಲು ಔಷಧಿ ಗುಣವನ್ನು ಪಡ್ಕೊಂಡಿದೆ. ಅದನ್ನು ನಾವು ತಿಳ್ಕೊಳ್ಬೇಕು ಹೊರತು ಆ ಹುಲ್ಲನ್ನೇ ಪೂಜೆ ಮಾಡಲಿಕ್ಕೆ ಹೆಚ್ಚಿನಪ್ಪರ ಅವರು ಹುಲ್ಲಾಗಿ ಹೋಗುತ್ತಾರೆ, ಅಂದರೆ ಕ್ಷುಲ್ಲಕ ವ್ಯಕ್ತಿಗಳಾಗಿ ಹೋಗುತ್ತಾರೆ ಅಂತ ಹೇಳುವಂತಹದ್ದು. ಕಲ್ಲು ಕಲ್ಲಾಗುತ್ತಾರೆ, ಹುಲ್ಲು ಮಾಡಿಸುವಂಥವರು ಕ್ಷುಲ್ಲಕ ವ್ಯಕ್ತಿಗಳಾಗಿ ಹೋಗ್ತಾ ಇದ್ದಾರೆ. ಅವರ ಭಕ್ತಿ ವ್ಯರ್ಥ, ಪೂಜೆ ವ್ಯರ್ಥ, ಆಡಂಬರದ ಎಲ್ಲ ವ್ಯರ್ಥ. ಹಣ ಖರ್ಚಾಗುತ್ತದೆ, ಪುರೋಹಿತರ ಹೊಟ್ಟೆ ಬೆಳೆಯುತ್ತದೆ. ಸಾಮಾನ್ಯ ಜನರಿಗೆ, ಮುಗ್ಧ ಜನರಿಗೆ ಇಂತಹ ತಪ್ಪು ತಿಳುವಳಿಕೆಯಿಂದ ನಮ್ಮ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಈ ಪರಂಪರೆ ಬೆಳೆದು ಬಂದಿದೆ. ಅದಕ್ಕಾಗಿಯೇ BASAVANNAವರು ಇದನ್ನು ಧಿಕ್ಕರಿಸಿ ಕಲ್ಲು ಕಲ್ಲು ದೇವರಲ್ಲ ದೇವರಲ್ಲ, ಹುಲ್ಲು ದೇವರಲ್ಲ ದೇವರಲ್ಲ, ಅಷ್ಟಾದಶ ತೀರ್ಥಕ್ಷವು ತೀರ್ಥಕ್ಷೇತ್ರಗಳಲ್ಲ ಅಂತ ಕಂಡು ಹೇಳಿ ಘಂಟಾಘೋಷವಾಗಿ ಹೇಳಿದರು. ಮಂತ್ರ ಹೇಳಬೇಕಾದಾಗ ಆ ಮಂತ್ರದ ಅರ್ಥವನ್ನು ಕೇಳಿದರೆ ಪುರೋಹಿತನಿಗೂ ಗೊತ್ತಿಲ್ಲ. ಇಂಥ ಒಂದು ಮೂಢ ಪರಂಪರೆಯನ್ನ ನಮ್ಮ ಜನರಲ್ಲಿ ಈ ಪುರೋಹಿತಶಾಹಿ ಬಿತ್ತಿಬಿಟ್ಟಿದೆ. ಹೀಗೆ ನೀವು ಆ ಪುರೋಹಿತರ ಮಾತನ್ನು ಕೇಳ್ತಾ ಹೋಗ್ಬಿಟ್ಟಪ್ಪಾರ ನಮ್ಮ ವ್ಯಕ್ತಿತ್ವವನ್ನು ಕಳ್ಕೊಳ್ತೇವೆ, ನಮಗೂ ದೇವರಿಗೂ ಸಂಬಂಧವೇ ಇಲ್ಲ ಅಂತ ಆಗುತ್ತದೆ. ನಾನು ಮೊದಲೊಂದು ಮಾತನ್ನು ಹೇಳಿದೆ, ನಾನು ಊಟ ಮಾಡುವಾಗ ರೊಟ್ಟಿಯನ್ನು ತಿನ್ನುತ್ತೇನೆಯೋ ಪಾಯಸವನ್ನು ಉಣ್ಣುತ್ತೇನೆಯೋ ಅದು ನನಗೆ ಗೊತ್ತಿರಬೇಕು. ನಾನು ಗೊತ್ತಿಲ್ಲದೆ ಊಟ ಮಾಡಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಾಗಿ ದೇವರೆಂದರೆ ಏನು? ಕಲ್ಲು ಅಲ್ಲ, ಹುಲ್ಲು ಅಲ್ಲ, ಅರಿವು ದೇವರು, ಅಪ್ರತಿಮ ಚೈತನ್ಯವೇ ದೇವರು ಎನ್ನುವುದನ್ನು ತಿಳ್ಕೋಬೇಕು ನಾವು ಮೊದಲನೇದಾಗಿ. ಹೀಗಿದ್ದಾಗ ಇಲ್ಲಿ ಇನ್ನು ಮುಂದಿನ ನಾನು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲ ಬಲ್ಲ ಸರ್ವಜ್ಞ, ಆ ಪರಮಾತ್ಮ ಸರ್ವಜ್ಞ. ಸರ್ವಜ್ಞನೆಂಬವನು ಗರ್ವದಿಂದ ಆದಾನೆ, ಸರ್ವರು ಒಂದೊಂದು ನುಡಿಗರತು ವಿದ್ಯೆಯ ಪರ್ವತವ್ಯಾದ ಸರ್ವಜ್ಞ ಅಂತ ಇದೆಲ್ಲ ಆ ವಚನವನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ. ಈ ಸೃಷ್ಟಿಕರ್ತ ಸರ್ವಜ್ಞ, ಎಲ್ಲ ಬಲ್ಲವನವ. ಎಲ್ಲ ಬಲ್ಲವನಾಗಿರುವಂತಹ ಆ ಅಪ್ರತಿಮ ಚೈತನ್ಯ ಶಕ್ತಿಯನ್ನ ನಾವು ಕಲ್ಲಿನಲ್ಲಿ ಕಾಣಲಿಕ್ಕೆ ಹೋದರೆ ನಮ್ಮ ಮೂರ್ಖತನವನ್ನು ಪ್ರದರ್ಶನ ಮಾಡಿದಂಗೆ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲ ಬಲ್ಲ ಅಗಮ್ಯ ಅಗೋಚರ, ನೋಡ್ರಿ ಹೇಗಿದೆ ಅದು. ಒಂದು ಉದಾಹರಣೆ ಕೊಡ್ತಾನೆ. ಈಗ ನಾನೀಗ ಲೈಟಿನ ಮುಂದೆ, ವಿದ್ಯುತ್ ಬಲ್ಬದ ಮುಂದೆ ಕೂತಿದ್ದೇನೆ ನಾನು. ಲೈಟಿನ ಬೆಳಕು ನನ್ನ ಮೇಲಿದೆ, ವಿದ್ಯುತ್ ನನಗೆ ಕಾಣ್ತಾ ಇಲ್ಲ, ಆದರೆ ವಿದ್ಯುತ್ ಇದೆ. ಗಾಳಿ ಬೀಸ್ತಾ ಇದೆ, ನಾನು ಗಾಳಿ ಸೇವನೆ ಮಾಡ್ತಾ ಇದ್ದೇನೆ, ಗಾಳಿ ಕಣ್ಣಿಗೆ ಕಾಣ್ತಾ ಇಲ್ಲ. ಗಾಳಿ ಇಲ್ಲದೇ ಇದ್ದಪ್ಪರ ನಾನು ಬದುಕೋದಿಲ್ಲ, ಲೈಟ್ ಇಲ್ಲದೇ ಇದ್ದಪ್ಪರ ನಾನು ಕಂಡು ನಿಮಗೆ ಪ್ರತ್ಯಕ್ಷವಾಗಿ ಕಾಣೋದಿಲ್ಲ. ಅಂದರೆ ಬೆಳಕು ಇದೆ, ಗಾಳಿ ಇದೆ, ಅದಕ್ಕೆ ಸಾಕ್ಷಿ ನಮ್ಮ ಜೀವಂತಿಕೆ, ಚೈತನ್ಯ ಶಕ್ತಿ. ಅದೇ ರೀತಿಯಾಗಿ ಆ ಎಲ್ಲ ಬಲ್ಲ ಅಗಮ್ಯ ಅಗೋಚರ ತಿಳ್ಕೊಳ್ಬೇಕಾಗಿದ್ನಪ್ಪ ಅಂತಂದ್ರೆ ಶರಣರ ಮಾರ್ಗ ಅತ್ಯವಶ್ಯವಾಗಿ ಬೇಕೇ ಬೇಕು. ಏನು ಶರಣರ ಮಾರ್ಗ ಅಂದ್ರೆ ಏನದು? ಹರಿವ ನೀರನ್ನು ಬೀಸು ಗಾಳಿಯ ಶಕ್ತಿಯ ತಡೆದು, ಹರಿವ ನೀರನ್ನು ಬೀಸು ಗಾಳಿಯ ಶಕ್ತಿಯ ತಡೆದು ಬಾಳು ಬೆಳಗಿಸಿಕೊಂಡಿಹರಯ್ಯ. ಉರಿವ ಸೂರ್ಯನ ಶಾಖವ ಪಡೆದು, ಉರಿವ ಸೂರ್ಯನ ಶಾಖವ ಪಡೆದು ಮನೆಯ ದೀಪ ಬೆಳಗಿಸಿಕೊಂಡಿಹರಯ್ಯ. ಇವೆರಡನ್ನೂ ನಾವು ಮಾಡ್ಬೋದು, ಯಾರಾದರೂ ವಿಜ್ಞಾನಿಗಳು ಮಾಡ್ಬೋದು ಇವನ್ನೆಲ್ಲನೂ. ಆ ಗಾಳಿ ಶಕ್ತಿ ನಿಮಗೆಲ್ಲ ಗೊತ್ತಿದೆ. ಗಾಳಿ ಮೂಲಕವಾಗಿ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದಾರ, ನೀರಿನ ಮೂಲಕವಾಗಿ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದಾರ, ಸೂರ್ಯನ ಶಾಖವನ್ನು ಪಡ್ಕೊಂಡು ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದಾರ. ತಮಗೆಲ್ಲ ಗೊತ್ತಿರುವಂಥ ವಿಷಯ ಇದು. ವಿಜ್ಞಾನಿಗಳು ಇದನ್ನು ಮಾಡಿ ಪ್ರತ್ಯಕ್ಷವಾಗಿ ನಮಗೆ ತೋರಿಸ್ತಾರ. ಆದರೆ ಶರಣರು ಏನು ಮಾಡ್ತಾರಪ್ಪ ಅಂದ್ರೆ, ಹರಿವ ಮನವ ತಡೆದು ನಿಲ್ಲಿಸಿ, ಇದು ಮುಖ್ಯ ಯಾವಾಗಲೂ. ಆ ಪರಮಾತ್ಮನ ಅಪ್ರತಿಮ ಚೈತನ್ಯವನ್ನು ಕಂಡುಕೊಳ್ಳಬೇಕಾಗಿದ್ದರೆ ಹರಿವ ಮನವ ತಡೆದು ನಿಲ್ಲಿಸಿ ಅರಿವ ಪಡೆದರಯ್ಯ ನಮ್ಮ ಶರಣರು ಅಪ್ರತಿಮ ಚೇತನ. ಮನಸ್ಸನ್ನು ನಾವು ದೃಢಚಿತ್ತದಿಂದ ಇಟ್ಟುಕೊಂಡಾಗ ಮಾತ್ರ, ನಮ್ಮ ಮನಸ್ಸು ನಿರ್ಮಲವಾಗಿದ್ದಾಗ ಮಾತ್ರ, ನಮ್ಮ ಮನಸ್ಸು ಶುದ್ಧವಾಗಿದ್ದಾಗ ಮಾತ್ರ, ನಮ್ಮಲ್ಲಿ ನಿಷ್ಠೆ ಛಲವಾಗಿ ಅಖಂಡವಾಗಿದ್ದಾಗ ಮಾತ್ರ ಆ ಮನಸ್ಸನ್ನು ನಿಲ್ಲಿಸಲಿಕ್ಕೆ ಸಾಧ್ಯವಾಗ್ತಾ ಇದೆ. ಯಾವಾಗ ಮನಸ್ಸು ಸ್ಥಿರವಾಗಿ ನಿಲ್ಲಿತೋ, ಚಂಚಲತೆಯನ್ನು ಕಳೆದುಕೊಂಡಿವೋ, ಆವಾಗ ನಮಗೆ ಅಜ್ಞಾನ ಹೊರಟು ಹೋಗುತ್ತದೆ. ಕಲ್ಲು ದೇವರಲ್ಲ ಎನ್ನುವುದು ಗೊತ್ತಾಗುತ್ತದೆ, ಹುಲ್ಲು ದೇವರಲ್ಲ ಎನ್ನುವುದು ಗೊತ್ತಾಗುತ್ತದೆ. ಆ ಅರಿವಿನ ಮೂಲಕವಾಗಿ ನಾವು ಜ್ಞಾನವನ್ನು ಪಡ್ಕೊಂಡಂಥ ವ್ಯಕ್ತಿಗಳಿದ್ದಾವಲ್ಲ, ಈ ಅರಿವನ್ನು ಪಡ್ಕೊಂಡ ಮೇಲೆ ಸಹಜವಾಗಿ ಆ ಪರಮಾತ್ಮನ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಇಲ್ಲದೇ ಇದ್ರೆ ಸಾಧ್ಯವೇ ಇಲ್ಲ. ಯಾವುದೇ ಶರಣರಿರಲಿ, ಯಾವುದೇ ಭಕ್ತರಿರಲಿ, ಯಾವುದೇ ಮಹಾ ವ್ಯಕ್ತಿಗಳಿರಲಿ, ಅರಿವು ಪಡೆದುಕೊಳ್ಳಬೇಕಾಗಿದ್ದರೆ ನಿರ್ಮಲವಾದ ಮನಸ್ಸು ಬೇಕೇ ಬೇಕು. ಇದಕ್ಕೆ ನಿಮಗೆ ಸದ್ಯ ಉದಾಹರಣೆ ಕೊಡಬೇಕಪ್ಪ ಅಂತಂದ್ರೆ, ನಮ್ಮ ತುಮಕೂರಿನಲ್ಲಿರುವಂಥ ಸಿದ್ಧಲಿಂಗೇಶ್ವರ ಸಿದ್ಧ ಶಿವಾಚಾರ್ಯ ಸ್ವಾಮೀಜಿಯವರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಹರಿಯುವ ಮನವ ನಿಲ್ಲಿಸಿ ಇಷ್ಟಲಿಂಗ ಪೂಜೆ ಮಾಡ್ತಾರ. ಅವರು ಹೇಳಿದ ಮಾತು ವೇದವಾಕ್ಯ ಆಗ್ತಾ ಇದೆ. ಹಿಂದೆ ನಮ್ಮಲ್ಲಿ ಧಾರವಾಡದಲ್ಲಿ ಮೃತ್ಯುಂಜಯ ಅಪ್ಪಗಳಿದ್ರು. ಅವರು ಹೇಳಿದ ಮಾತು ಸಹಜವಾಗಿ ಪ್ರತಿಫಲ ಕೊಡ್ತಾ ಇದ್ವು. ಯಾಕಪ್ಪ ಅಂದ್ರೆ ಹರಿಯುವ ಮನವ ನಿಲ್ಲಿಸಿದ ಶರಣರವರು ಮೃತ್ಯುಂಜಯ ಅಪ್ಪಗಳು, ಆಮೇಲೆ ತುಮಕೂರು ಅಜ್ಜರು. ಅಂದ್ರೆ ಇಂಥ ವ್ಯಕ್ತಿಗಳ ಮೂಲಕ ಇದು ಇದು ವಾಸ್ತವಿಕ ಇರುವಂತಹದ್ದು. ಇದು ಇದೇ ರೀತಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು, ಹದಿನೈದನೇ ಶತಮಾನದಲ್ಲಿ ತೋಂಟದಾರ್ಯ ಶಿವಯೋಗಿಗಳು, ಇಪ್ಪತ್ತನೇ ಶತಮಾನದಲ್ಲಿ ಇಪ್ಪತ್ತನೇ ಶತಮಾನದಲ್ಲಿ ಈ ಮೃತ್ಯುಂಜಯಪ್ಪಗಳು ಮತ್ತು ತುಮಕೂರು ಅಜ್ಜರು, ಇಂಥ ಅನೇಕ ಶರಣರು ನಮ್ಮಲ್ಲಿ ಆಗಿ ಹೋಗಿದ್ದಾರೆ. ಹಂಗಾರೆ ಇಲ್ಲಿ ಮನಸ್ಸನ್ನು ನಿಲ್ಲಿಸಬೇಕು. ಅಷ್ಟೇ ಅಲ್ಲ, ದೃಢಚಿತ್ತರಾಗಿ ಅಗಮ್ಯವಾಗಿರುವ ಅರಿವನ್ನೇ ದೇವರೆಂದು ನಂಬುವಂಥ ವ್ಯಕ್ತಿತ್ವವನ್ನು ಪಡೆದುಕೊಂಡಾಗ ಮಾತ್ರ ನಾವು ಆ ಪರಮಾತ್ಮನ ಕಂಡುಕೊಳ್ಳಲು ಸಾಧ್ಯವಾಗ್ತಾ ಇದೆ. ಆವಾಗ ನಾವು ಮಾನವೀಯ ವ್ಯಕ್ತಿಗಳಾಗ್ತಿದ್ದೇವೆ, ಅಷ್ಟೇ ಅಲ್ಲ ನಾವು ಶರಣರಾಗ್ತಿದ್ದೇವೆ. ಹಾಗಾದ್ರೆ ಇವು ಹರಿಯುವ ಮನವನ್ನು ನಿಲ್ಲಿಸುವುದು ಹೇಗೆ? ನಮ್ಮ ಮನಸ್ಸು ಕ್ಷಣ ಕಾಲ ಸೆಕೆಂಡಿನಲ್ಲಿ ಅರವತ್ತು ಭಾಗ ಮಾಡಿದ್ರು ಸಹಿತ, ಆ ಅರವತ್ತು ಭಾಗದಲ್ಲಿ ಮತ್ತೆ ಅರವತ್ತು ಭಾಗ ಮಾಡಿದ್ರು ಸಹಿತ ನಮ್ಮ ಮನಸ್ಸು ಸ್ಥಿರವಾಗಿ ನಿಲ್ಲುವುದಿಲ್ಲ. ಕ್ಷಣ ಕ್ಷಣಕ್ಕೂ ಬದಲಾವಣೆ ಆಗ್ತದೆ, ಕ್ಷಣ ಕ್ಷಣಕ್ಕೂ ಚಂಚಲವಾಗ್ತಾ ಇದೆ. ಇಂಥ ಮನಸ್ಸನ್ನು ನಾವು ಸ್ಥಿರಗೊಳಿಸಬೇಕಾಗಿದ್ದರೆ, ಚಂಚಲ ರಹಿತಗೊಳಿಸಬೇಕಾಗಿದ್ದರೆ ಇಷ್ಟಲಿಂಗ ಉಪಾಸನೆ ಮಾಡಬೇಕು. ಅದು ಹೇಗಪ್ಪ ಅಂದರೆ ಧ್ಯಾನದಿಂದ ಶಿವಯೋಗಿಯಾಗಿ ನಾವು ಆ ಧ್ಯಾನ ಮಾಡಲಿಕ್ಕೆ ಹೋದಾಗ ಮಾತ್ರ ಸಾಧ್ಯವಾಗ್ತಾ ಇದೆ. ಅದು ಹೇಗಪ್ಪ ಅಂದರೆ ಅಂದರೆ ಎಲ್ಲವೂ ನೀನೇ, ಎಲ್ಲ ಬಲ್ಲಿಗನು ನೀನೇ, ನಾನು ನಿಮಿತ್ತ ಮಾತ್ರ ಇರುವಂಥ ವ್ಯಕ್ತಿ ಮಾತ್ರ. ಇದನ್ನು ನಾವು ತಿಳ್ಕೋಬೇಕು. ತಿಳ್ಕೊಂಡಾಗ ಮಾತ್ರ ಎಲ್ಲ ಬಲ್ಲಿದನ ಪೂಜಿಸಿ ಪೂಜಿಸಿ, ನಿತ್ಯ ನಿರಂತರವಾಗಿ ಪೂಜಿಸಿ ಪೂಜಿಸಿ, ಈ ಮನೋಭಾವನೆಯನ್ನು ಯಾರು ಇಟ್ಟುಕೊಳ್ಳುತ್ತಾರೆಯೋ ಅಂಥವರಿಗೆ ಆ ಬಲ್ಲಿದನ ಅರಿವು ಮೂಡಿ ಬರ್ತಾ ಇದೆ. ಇದನ್ನ ಹಂಗಾರ ಪೂಜೆ ನೀವಂತೀರಿ ಖರೆ, ಆದ್ರೆ BASAVANNAವರು ಏನು ಮಾಡಿದ್ರಪ್ಪ ಅಂದ್ರೆ ಇದ್ರ ಬಗ್ಗೆ ಒಂದೆರಡು ಮಾತನ್ನು ಹೇಳ್ತದೆ ನಾನು. ಇಂಥ ಮನೋಭಾವನೆಯನ್ನು ಬೆಳೆಸುವ ಸಲುವಾಗಿ BASAVANNAವರು ಭಯದ ದೇವರನ್ನ ನೂಕಿದರು, ಭಯದ ದೇವರನ್ನ ಧರ್ಮವನ್ನ ನೂಕಿದರು, ದಯೆಯೇ ಧರ್ಮವನ್ನ ಅಪ್ಪಿಕೊಂಡರು, ದಯೆಯ ಧರ್ಮವನ್ನ ಅರುಹಿದರು. ಕಾಯ ಬದುಕಿನ ಸತ್ವವನ್ನು ಅರುಹಿ, ಈ ದೇಹದ ಸತ್ವವನ್ನ ವ್ಯಕ್ತಿತ್ವವನ್ನ ಅವರು ನಮಗೆ ತಿಳಿಸ್ಕೊಟ್ರವರು. ಕಾಯದ ಮೂಲಕವಾಗಿ ಕಾಯಕ ಮಾಡುವ ಪ್ರವೃತ್ತಿಯನ್ನ ಬೆಳೆಸಿಕೊಟ್ರವರು BASAVANNAವರು. ಕಾಯಕದ ಮೂಲಕವಾಗಿ ಮಾನಸಿಕವಾಗಿ ದೈಹಿಕವಾಗಿ ನಾವು ಪರಿಶುದ್ಧತೆಯನ್ನು ಪಡೆಯಲಿಕ್ಕೆ ಸಾಧ್ಯವಿದೆ. ನಾನು ಮಾಡುವ ಕೆಲಸದಲ್ಲಿ ನಿಷ್ಠೆ ಇಟ್ಟುಕೊಂಡಾಗ ಮಾತ್ರ ನನ್ನ ಮನಸ್ಸು ಪವಿತ್ರವಾಗಿರುತ್ತದೆ. ಅಷ್ಟೇ ಅಲ್ಲ, ಅದರ ಫಲವನ್ನು ನಾನು ಪಡೆಯಲಿಕ್ಕೆ ಸಾಧ್ಯವಿದೆ. ಹಾಗಾದ್ರೆ ಇಲ್ಲಿ ಕಾಯಕ ದಾಸೋಹಗಳ ಮಹತ್ತೆಯನ್ನು ಅರಿಯುವುದರಯ್ಯ. ಕಾಯಕ ಮಾಡೋದಷ್ಟೇ ಮುಖ್ಯ ಅಲ್ಲ, ನಾನು ಬದುಕೋದು ಅಷ್ಟೇ ಮುಖ್ಯವಲ್ಲ, ನನ್ನೊಂದಿಗೆ ಇರುವಂತಹ ಜನರು ಬದುಕಬೇಕು, ಸಕಲ ಜೀವಿಗಳು ಬದುಕಬೇಕು. ಅದಕ್ಕಾಗಿ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವವ ಕೂಡಲ ಸಂಗಮ ದೇವ ಎನ್ನುವ ಮಾತು BASAVANNAವರಿಂದ ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ ಕಾಯಕ ಮತ್ತು ದಾಸೋಹ ಇಂಥ ಒಂದು ಮನೋಪರಂಪರೆಯನ್ನ ಸೃಷ್ಟಿಯಲ್ಲಿ ನಮ್ಮ ಶ್ರೇಷ್ಠ ಶರಣರು ಸೃಷ್ಟಿಸಿದರು.
ಯಾವುದೇ ಖರ್ಚು ವೆಚ್ಚಗಳಿಲ್ಲ, ಗುಡಿ ಗುಂಡಾರಗಳಿಲ್ಲ, ಕಲ್ಲು ಮೇರುಗಳಿಲ್ಲ, ಆಡಂಬರ ಇಲ್ಲ, ವಜ್ರ ವೈಡೂರ್ಯಗಳಿಲ್ಲ, ಹೂ ಮಾಲೆಗಳಿಲ್ಲ. ಯಾಕಂದ್ರೆ ಇಲ್ಲಿ ನಾವು ನಮ್ಮಲ್ಲಿ ಈ ಪುರೋಹಿತಶಾಹಿಗಳ ಜನ ಏನು ಮಾಡ್ತಾರಪ್ಪ ಅಂತಂದ್ರೆ ಆ ಕಲ್ಲಿಗೆ ಅಲಂಕಾರ ಮಾಡ್ಲಿಕ್ಕೆ ಹಚ್ತಾರ, ವಜ್ರ ವೈಡೂರ್ಯಗಳನ್ನ ಹಚ್ತಾರ ಅವರು. ನೀವೆಲ್ಲ ಅನೇಕ ನೋಡಿರ್ಬೋದು ಈಗಾಗಲೇ ಅನೇಕ ದೇವಾಲಯಗಳಲ್ಲಿ ದೇವರೇ ಪೂಜೆ ಮಾಡುವಂತಹ ಪೂಜಾರಿಗಳೇ ಚಿನ್ನವನ್ನ, ವಜ್ರ ವೈಡೂರ್ಯಗಳನ್ನ ನಾಪತ್ತೆ ಮಾಡಿದಂಥ ಉದಾಹರಣೆಗಳು ಸಾಕಷ್ಟು ಜ್ವಲಂತವಾಗಿ ಪತ್ರಿಕೆಯಲ್ಲಿ ಬಂದೇ ಬರ್ತಾವೆ. ಇಂಥ ದೇವರನ್ನು ಪೂಜೆ ಮಾಡೋದು ಚಲೋನೋ, ಸರಳವಾಗಿ ಇಷ್ಟಲಿಂಗ ಪೂಜೆ ಮಾಡಿಕೊಂಡು ಮನಸ್ಸನ್ನ ಚಂಚಲ ರಹಿತ ಮಾಡಿಕೊಂಡು ಶರಣರ ಮಾರ್ಗದಲ್ಲಿ ನಡೆಯುವಂತಹದ್ದು ಮುಖ್ಯವೋ? ಶರಣ ಮಾರ್ಗ ಅಂದ್ರೆ ತಪ್ಪು ತಿಳ್ಕೊಳ್ಬೇಡ ಅಲ್ಲಿ. ಶರಣ ಮಾರ್ಗ ಶರಣ ಮಾರ್ಗ ಅಂದ್ರೆ ಏನಂದ್ರೆ ನಮ್ಮ ಮನಸ್ಸು ಶುಚಿಯಾಗಿರಬೇಕು, ನಮ್ಮ ನಡೆ ಶುಚಿಯಾಗಿರಬೇಕು. ನಡೆ ನುಡಿ ಏಕವಾಗಿದ್ದವನೇ ಶರಣ. ಅತಿ ಸುಲಭ ಹೇಳುವಂತಹದ್ದು ಇದು. ನಡೆ ನುಡಿ ಏಕವಾಗಿರಬೇಕು, ಅವಾಗ ಅವನೇ ನಿಜವಾಗಿಯೂ ಶರಣಾಗ್ತದನ. ಇಂಥ ಶರಣರ ಮೂಲಕವಾಗಿ ನಾವು ಆ ಮಾರ್ಗದಲ್ಲಿ ಮುನ್ನಡೆದರೆ ನಮ್ಮ ಈ ಕಲ್ಲು ಹುಲ್ಲುಗಳೆಲ್ಲವೂ ದಿಕ್ಕಾಪಾಲಾಗಿ ಓಡಿ ಹೋಗ್ತಿದ್ದಾವು. ಅಷ್ಟೇ ಅಲ್ಲ, ಆ ಎಲ್ಲ ಬಲ್ಲಿದನಾಗಿರುವಂತಹ, ನಿರಾಕಾರನಾಗಿರುವಂತಹ, ಅಗೋಚರನಾಗಿರುವಂತಹ, ಅಪ್ರತಿಮ ಚೇತನಾಗಿರುವಂತಹ ಅರಿವು ನಮ್ಮಲ್ಲಿ ಮೂಡ್ತಾ ಇದೆ. ಆ ಅರಿವೇ ದೇವರು. ಇದನ್ನೇ ಪ್ರಭುದೇವರು ಬಹಳ ಚೆನ್ನಾಗಿ ಹೇಳ್ತಾರ. ಆನು ದೇವನಲ್ಲದೆ ನೀ ದೇವನೇ, ಚಾಲೆಂಜ್ ಮಾಡ್ತಾರೆ ನಮ್ಮ ಪ್ರಭುದೇವರು. ಅಂದರೆ ಅಂಥ ಒಂದು ಸ್ಥೈರ್ಯವನ್ನು ಪಡ್ಕೊಳ್ಳುವಂಥ ಶಕ್ತಿ ಅವರಲ್ಲಿ ಇತ್ತು ಶರಣರಲ್ಲಿ. ಯಾರು ಪ್ರಾಮಾಣಿಕವಾಗಿ ಇರುತ್ತಾರೆಯೋ ಅಂಥವರಿಗೆ ಸ್ಥೈರ್ಯ ಧೈರ್ಯ ತನ್ನಿಂತಾನೇ ಬರುತ್ತೆ. ಅಷ್ಟೇ ಅಲ್ಲ, ಅದರ ಮೂಲಕವಾಗಿ ನಾವು ಶರಣ ಪರಂಪರೆಯನ್ನು ಮುಂದುವರ್ಸಕ್ಕೆ ಸಾಧ್ಯವಾಗ್ತಾ ಇದೆ. ಇಂಥ ಪರಂಪರೆಯಲ್ಲಿ ನಾವು ನೀವು ಬೆಳೆಯೋಣ, ಬೆಳಕು ಕಾಣೋಣ. ಎಳೆಯಲಿರುವವರೆಗೆ ಶರಣರೆಲ್ಲರೂ ಬೆಳಕು ನೀಡಿದ್ದಾರೆ. ಶರಣ ಶರಣಾರ್ಥಿ.